ಬಡ್ಕೋತಾನ. ಹೆಂಗರ ಚಾ ಕುಡಿಲೋ?
ನಿನಗ್ ಯಾವ ಭೋಸಡಿ ಮಗ ಹೇಳಿದ ಕುಡಿ ಅಂತೇಳಿ? ಪೌಷಟೆ ಸಿಗ್ತೈತಿ ಅಂದ್ರ ಹಂಗ ಬಡ್ಯಾವ್ರಿ ನೀವು.
ಗೌರೀಶ, ಚಾ ಬಂಬಾಟಾಗಿದೆ,
ಆ ಹಾ, ಪುಗ್ಸೆಟ್ಟೆ ಅದ ಹಂಗ ಇರ್ತೈತಿ ಅದ.
ಸೂಪರ್ ಆಗಿದೆ, ಫ್ಯಾಂಟಾಸ್ಟಿಕ್.
ಮತ್ತ ಪುಗ್ಸೆಟ್ಟೆ ಸಿಕ್ಕ್ರ ಹಂಗ ಅದ. ಹ್ಞೂ ಬಾರಿ.
ಗೌದಿ ಚಾ ಏನ ತಾಪಿ ಕುದಿಯಾಕತ್ತಿದ್ನೋ ಬಂದು ಚಿಪ್ಪಾಕತ್ತಿದ್ನೋ ಇವ.
ಅವ ಅದ್ರಾಗ ಮಕ್ಕೊಂಡ್ರಿ ನೆಕ್ಕಲ್ಲಿ ತಗೊಂಡು ಏನ್ ಮಾಡವ್ ನೀ? ಗೌಡ್ರು ನಿನ್ಗೆ ಏನ್ ಹೇಳ್ಯಾರ?
ಸುಮ್ ಕುಂದದ.
ಅಷ್ಟ್ ಮಾಡ.
ಮತ್ತ ಅಷ್ಟ್ ಮಾಡ್ ನಡಿ.
ನೀವು ಅಲ್ಲಿದ್ರೆ ಕರ್ಸಲ್ತೆ, ಇಲ್ಲಿ ಬಂದ ನಾವಲ್ಲೇ ಸುಮ್ ಕುಂದ್ರಾಕ್ ಬಂದಿಲ್ಲವ ಹಲ್ಕತ್ಲಂದೆ.
ಯಾರಿಗೆ ಅಶಬ್ದವಾಗಿ ಮಾತಾಡಿದ್ಲೇ ನೀನು?
ಅವಂಗೋ.
ಅಂದಲೇ ಉಳಿದ್ಲೇ ಇಲ್ಲಿ ನನ್ನ ಕೈಯಾಗ ಮರ್ಡರ್ ಹಾಕಿದ್ನಿ.
ನಿಂಗೂ ನೋಗೋ.
ಆ ಗ್ವಾಡಿ ಮಲಿನ ಹಲ್ಲಿಗೆ ಮಗ ಹೇಳ್ತೀವಿ.
ದಾವಣಗೆರೆ ಹುಚ್ಚ ಸ್ಪರ್ಧೆಯಿಂದ ತಪ್ಪಿಸ್ಕೊಂಡ್ ಬಂದಾನ ಹೆಂಗವ?
ಗೌರೀಶ, ನಾ ಇನ್ನು ಹೋಗ್ ಬರ್ಲ?
ಆ ನಿಲ್ಬೇಡಪ್ಪ ನಡಿ, ಅದನ್ನ ಕೊಟ್ಟು ಹೋಗ.
ಕಪ್.
ಮತ್ತ ಅದನ್ನ ತಗೊಂಡು ಅದಿ ಇರವ ನಾಲ್ಕು ಅದಾವ ಗೌಡ್ರ ಮನೆ.
ಏ ಗೌಡ್ರು ಬಂದ್ರು, ಗೌಡ್ರು ಬಂದ್ರು, ಗೌಡ್ರು ಬಂದ್ರು.
ಅಲ್ಲೊಲೆ ಗೌರ್ಯ, ಅವ್ರನ್ನ ಕಳ್ಸಾಕ ಕುಂತಿಲ್ಲ.
ಅಲ್ಲ, ಅವ್ರೇನೋ ಎಮ್ಮಿ ಬೋಳ್ಸೋ ಕೆಲಸ ಐತಂತ.
ಏ
ನಾ ಎಲ್ಲಿ ಎಮ್ಮಿ ಬಳಸುದಂತ ಹೇಳಿಲ್ಲ?
ಮತ್ ಏ ನೀನ ಅಂದಿಲ್ಲ ಎಮ್ಮಿ ಬೋಳ್ಸೋ ಕೆಲಸ ಐತ್ ನಂದ ಅಂತೇಳಿ.
ಏ ನಾ ಅಂದೇನಲ್ಲ.
ಏ ನೀನ ಬೋಳ್ಸಾವ, ಎಮ್ಮಿ ಬೋಳಸ್ ನಿಂದ ಕೆಲಸ.
ನೋಡಿ, ನೀವು ನಮ್ಮ ಮನೆಗೆ ಬಂದಿದ್ದು ತುಂಬಾ ಸಂತೋಷವಾಯಿತು. ಈ ದಿನ ರಕ್ಷಾಬಂಧನ. ಈ ರಕ್ಷಾಬಂಧನ ನಿಮಿತ್ತವಾಗಿ ನನ್ನ ತಂಗಿ ಹುಟ್ಟುಹಬ್ಬ ಕೂಡ ಇದೆ.
ಅಲ್ಲ, ನೀವು ಫೋನ್ಯಾಗ ಒಂದು ಕೇವಲ ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರಿ. ಹುಟ್ಟಿದ ಹಬ್ಬ ಅಂದ್ರೆ ನಾನು ಏನಾದ್ರೂ ಒಂದು ಕಾಣಿಕೆ ತಂದು ಕೊಡ್ತಾ ಇದ್ದೆ ಅಲ್ವಾ?
ನೋಡೋಣ, ಮುಂದೆ ಸಮಯ ಸಂದರ್ಭ ಬಂದಾಗ ಯಾರ್ ಕಾಣಿಕೆ ಯಾರಿಗೆ ಕೊಡ್ತಾರ ಅಂತ.
ಗೌರೀಶ, ಎಟ್ ಬೇಸು ಅದು.
ಹೌದು, ನಿನಗೇನಾರ ಹಂಗ ಕಾಣಿಕೆ ಕೊಡ್ಬೇಕನ್ನೋ ಮನಸ್ಸಿದ್ರ ಹೊರಗ ನಮ್ಮ ಟಮ್ ಟಮ್ ನಿಂತೈತಿ, ತಗೊಂಡೋಗಿ ತುಂಬ್ಕೊಂಡ್ ಬಾ.
ಟಮ್ ಟಮ್ ತರ್ತಾರಲ್ಲೇ ಕಾಣಿಕೆ.
ದೊಡ್ಡದೈತೆ ನಿಮ್ದು.
ಅಲ್ಲ, ಇವತ್ ನಿಮ್ಮ ಮನ್ಯಾಗ ಫಂಕ್ಷನ್ ಐತಂತಲ್ವ?
ಏನು ಗೌಡ್ರ ಮನ್ಯಾಗ ಇರ್ತಾವ ದಿನ.
ಆ ಗೌಡ್ರ ಮನ್ಯಾಗ ದಿನ ಇರೋದಲ್ಲ, ನಿಮ್ಮ ಅಮ್ಮವ್ರು ಇದಾರಲ್ಲ ಶಿಲ್ಪ ಅವರು, ಶಿಲ್ಪ ಅವರ ಹುಟ್ಟು ಹಬ್ಬ.
ಹಾ ಅಂದ್ರೆ ಏನ್ ಮಾತಾಡಕತ್ತೀರಿ ನೀವು?
ಆ ಯಾಕ?
ಅಲ್ಲ, ಅಂತ ಹಬ್ಬ ಇಷ್ಟು ಮಂದ್ಯಾಗ ಸ್ವಲ್ಪರ ಏನಾರ ಎಲ್ಲಿ ಮಾಡ್ಬೇಕು ಏನಿಲ್ಲ.
ಏ ಅಲ್ಲ, ನೀ
ಇಲ್ಲ, ನೀ ಏನ್ ತಿಳ್ಕೊಂಡ?
ಅದ ಅವರ್ ಕುಟ್ಟು ಹಬ್ಬ ಅಂತ.
ಅದು ಕುಟ್ಟು ಹಬ್ಬ ಅಲ್ಲಲ್ಲ.
ಅಸಹ್ಯ ಮಾತಾಡತ್ತಿಲ್ಲ ಮದ. ನಿಮಗೆ ತಿಳಿದ್ರ ಅನ್ನಾಕ ಬಂದ್ರಿ, ಅನ್ಲಿಕ್ಕಂದ್ರ ನಾನೊಬ್ಬ ತಿಳಿದವದಿನಿ, ನಾನು ಕೇಳದೆ ನೋಡ್ಬೇಕದ. ಯಾಕ ಮಾಮ ನಿನಗೂ ತಿಳಿಲಿಲ್ಲ ಅಂದ್ರೆ ನಂಗೂ ತಿಳಿಲಿಲ್ಲ ಅಂದ್ರೆ ನಮ್ಮ ಮಾಮ ನಾನು ಹುಚ್ಚು ನನ್ನ ಮಗನ್ ಮಾಡಿದಿ ಅಲ್ಲ, ತಿಳಿಲಾರ್ದವನ್ ಮಾಡಿದಿ ಯಾರಿಗೆ ಗೊತ್ತು? ಅವ್ರಿಗೆ ಅನ್ನಕ್ ಬರವಲ್ತ, ತಿಳಿ ಚೆಲ್ಬೇಕ. ಅದು ಕುತ್ತು ಹಬ್ಬ ಅಲ್ಲ, ಅದು ಇಂಗ್ಲೀಷ್ನ್ಯಾಗ ಹೇಳ್ಕೊತೀನಿ ನಾನು.
ಇಂಗ್ಲಿಷ್ ಒಳಗ
ಇವತ್ತಕ್ಕಿದು ಹ್ಯಾಪಿ ಬದಿ ತೊಡಿ,
ಇನ್ನೂ ಸ್ವಲ್ಪ ಜೋರಾಗಿ ಓದಿದ್ರೆ ಹೋಗಿ ಮುದಳದಾಗ ಬೀಳ್ತಿದ್ದ.
ಏನಂದಿ?
ಹ್ಯಾಪಿ ಬದಿ.
ಏ ಹುಟ್ಟು ಹಬ್ಬ ಅನ್ಬೇಕ
ಇನ್ನೊಂದು ಕೂತಾರ ಗಿರ್ಸಾಗರ್ಕ.
ನೋಡಿ. ಇದೇ ಸಂದರ್ಭದಲ್ಲಿ ಎಲ್ಲರೂ ಹಾಡಿ ಕುಣಿಯೋಣ ಬನ್ನಿ.
ಬರ್ಲಿ.
ಶಬಾಷ್.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವು ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಗೆ ಒಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಗರಿಗೇರಿತು. ತವರಾಗಿ ನೀನು ಅಣ್ಣ ಅಣ್ಣ ಅನ್ನೋದೇ ನನಗೆ ಓಂಕಾರ. ನನ್ನೆಲ್ಲ ಯೋಗಿ ನಿನಗಾಗಿತ ದೀರ್ಘಾಯುಷ್ಮಾನ್ ಭವ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಅರಸುತ್ತಿದೆ.
ಅವ್ವಾರ್ ಕುಟ್ಟು ಹಬ್ಬ.
ಮತ್ತು ಕುಟ್ಟದಂತಿರಲ್ಲಿ.
ಅವ್ರ ಬಾಯಾಗ ಕೂತತ್ರಿ ಅದು.
ಏ, ಅವ್ ಹೋಗುದಿಲ್ರಿ ಅದ.
ನೋಡಿ,
ಕೆರವಾಸಿ ತಿಕ್ಕಿದ್ರು ಹೋಗುದಿಲ್ಲ ಅದು.
ನೀವು ನಾವು ಕರೆದಿದ್ದಕ್ಕೆ ಬಂದಿದ್ದು ತುಂಬಾ ಸಂತೋಷವಾಯಿತು. ಈ ಒಂದು ಕುಗ್ರಾಮದಲ್ಲಿ ಒಬ್ಬ ಬಡ ವಿದ್ಯಾರ್ಥಿ MBBS ಓದ್ತಾ ಇದ್ದಾನಂದ್ರೆ ಈ ಊರ್ಗೌಡನಾದ ನನಗೂ ಕೂಡ ತುಂಬಾ ಹೆಮ್ಮೆಯ ವಿಷಯ. ನೋಡಿ, ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಏನಾದ್ರೂ ಹಣಕಾಸಿನ ತೊಂದರೆ ಇದ್ರೆ ನನ್ಗೊಂದು ಫೋನ್ ಮಾಡಿ.
ಅಷ್ಟು ಮಿಕ್ಕಿ ನಿಮ್ಗೆ ಏನಾರ ಕಡಿಮೆ ಬಿದ್ದು ಬರ್ರಿ, ಒಳಗ ಗೌಡ್ರ ಟ್ರೇಸ್ರಿ ಐತಿ, ಕೈ ಹಾಕಿ ಎಟ್ ಬೇಕಾದ್ರೆ ತಗೊಂಡು ಹೋಗ್ರಿ.
ಏ, ಎಲ್ಲಿ ಅವ್ರ ಗಂಟು ಬಿದ್ದಿರ್ಲಿ, ಆಗಳ ಹಿಡಿದು ನೋಡಕತ್ತಾನೆ. ಇರವ ನಾಲ್ಕು ನಾಲ್ಕು ಡೈಲಾಗ್ ಅದಾವ, ಅಕ್ರನು ಕಸ್ಕೊಂಡ್ ನೀವ ಮಾತಾಡಿದ್ರೆ ಏನ್ ಮಾಡ್ಲಿಲ್ಲ ಇಲ್ಲಿ?
ಯಾಕೆ ಬಂದೈತೆ ತೆದ್ರಿ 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 ತೆದ್ರಿ.